ಇಲ್ಲಿ ಬಾ ಇಲ್ಲಿ. ನೋಡಿ, ಅಶ್ವಿನಿ ಅಂತ ಹುಡುಗಿ ಆರನೇ ಕ್ಲಾಸ್ ಓದ್ತಾ ಇದೆ, S L C ninety percent ತೆಗಿತೀನಿ ಅಂತ ಹೇಳ್ತಾಳೆ. ಹಾ.
ಚೆನ್ನಾಗಿ ಓದ್ತೀನಿ. ಚೆನ್ನಾಗಿ ನೈಂಟಿ ಪರ್ಸೆಂಟ್ ತೆಗಿತೀನಿ. ಅಶ್ವಿನಿ. ತಂದೆ ತಾಯಿ ಶಾಣಮ್ಮ, ಹನುಮಂತ.
ಸೊ ನೋಡಿ ಎಷ್ಟು ಆಕ್ಟಿವ್ ಇದೆ ನೋಡಿ ಆರನೇ ಕ್ಲಾಸು. ಸೊ ಬಹಳ ಲೇಟ್ ಆಯ್ತು ಅಲ್ಲ, ಹತ್ತು ಗಂಟೆ ಆಯ್ತು, ಆರು ಏಳು ಗಂಟೆಯಿಂದ ಕಾಯ್ತಿದ್ದೀರಿ ಅನ್ಸುತ್ತೆ. ಹಾ, ಯಾರು ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ. ಹಿಂಗೆ ಬರ್ತಾ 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 ಮಾತಾಡ್ತಾ ಸ್ವಲ್ಪ ಲೇಟ್ ಆಯ್ತು. ಇಷ್ಟೊಂದ್ ಜನ ಬಂದಿದ್ದೀರಿ, ಇಷ್ಟು ಜನ ಅಟ್ಲೀಸ್ಟ್ ನಾಳೆಯಿಂದ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ತೀವಿ ಅಂತ ಹೇಳ್ಬಿಡಿ ಸಾಕು. ಮಾಡ್ತೀರಾ? Thank you very much. Good night.